ಸ್ನೇಹಿತರೆ, ನೀವೇನಾದರೂ ತುಂಬ ಆರ್ಥಿಕ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಕಷ್ಟಗಳನ್ನೋದು ನನಗೆ ತಪ್ತಾನೇ ಇಲ್ಲ, ಹಣ ವೃದ್ಧಿ ಆಗ್ತಾ ಇಲ್ಲ, ಎಷ್ಟು ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಸರಿಯಾಗಿ ಯಾವುದೇ ಒಂದು ಕೆಲಸ ಕಾರ್ಯ ಕೂಡ ಕೈಗೆ ಸಿಗ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಸುಖ ಶಾಂತಿ ಅನ್ನೋದಿಲ್ಲ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ ಅಂದರೆ ಸ್ನೇಹಿತರೆ, ನಾಳೆ ಜ್ಯೇಷ್ಠ ಪೌರ್ಣಮಿ ಇದೆ. ಜ್ಯೇಷ್ಠ ಪೌರ್ಣಮಿ ಅಂದರೆ ಅತ್ಯಂತ ಶ್ರೇಷ್ಠವಾದಂಥ ಪೌರ್ಣಮಿ ಸ್ನೇಹಿತರೆ. ಯಾಕಂದರೆ ಈ ಒಂದು ಪೌರ್ಣಮಿಗೆ ವಿಶೇಷವಾದಂಥ ಶಕ್ತಿ ಇದೆ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ದಿನ ನಾನು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಚಿಕ್ಕ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮನೆಯಲ್ಲಿ ಯಾರು ಬೇಕಾದರೂ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ಖಂಡಿತವಾಗಿಯೂ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ. ಹಣ, ಅದೃಷ್ಟ, ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ದಿನದಿಂದ ದಿನಕ್ಕೆ ಧನಾಭಿವೃದ್ಧಿ ಆಗೋದ್ರಿಂದ ಕಷ್ಟಗಳೆಲ್ಲವೂ ಕೂಡ ದೂರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಈ ಒಂದು ಚಿಕ್ಕ ಪರಿಹಾರವನ್ನ ಮಾಡ್ಕೊಂಡು ನೋಡಿ. ಅದರಲ್ಲೂ ಈ ಅಮಾವಾಸ್ಯೆ ಪೌರ್ಣಮಿ ಅಂದ್ರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ ಅಂತಾನೆ ಹೇಳಲಾಗುತ್ತೆ. ಯಾಕಂದ್ರೆ ಈ ದಿನ ಲಕ್ಷ್ಮೀ ದೇವಿಯ ಸಂಚಾರವಿರುತ್ತೆ. ಯಾವ ಮನೆಯಲ್ಲಿ ಶುಭ್ರವಾಗಿರ್ತಾರೆ, ಯಾವ ಮನೆಯಲ್ಲಿ ದೀಪ ಧೂಪಗಳ ಆರಾಧನೆ ನಡೀತಾ ಇರುತ್ತೆ, ಆ ಮನೆಗೆ ಆ ತಾಯಿ ಧಾವಿಸಿ ಬರ್ತಾಳೆ. ಹಾಗೆ ಯಾವ ಮನೆಯ ಹೊಸ್ತಿಲ ಬಳಿಯ ಅರಿಶಿಣ ಕುಂಕುಮ ರಂಗೋಲಿ ಪುಷ್ಪಗಳಿಂದ ಅಲಂಕೃತವಾಗಿರುತ್ತೆ, ಅಂತಹ ಮನೆಯಲ್ಲಿ ಆ ತಾಯಿ ಬಂದು ನೆಲೆಯೂರಿ ಬೇಡಿದ ವರಗಳನ್ನ ಕರುಣಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ. ಲಕ್ಷ್ಮಿ ಒಮ್ಮೆ ಅನುಗ್ರಹಿಸ್ಲು ಅಂದ್ರೆ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ದೂರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಲಕ್ಷ್ಮಿಯನ್ನ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ಇರಿಸ್ಕೊಳ್ಬೇಕು ಅಂದ್ರೆ ಸಣ್ಣ ಪುಟ್ಟ ಪರಿಹಾರಗಳನ್ನ ಮನೆಯ ಗೃಹಿಣಿ ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲೂ ಇಂಥ ಸರ್ವಶ್ರೇಷ್ಠವಾದಂತಹ ದಿನಗಳಲ್ಲಿ ನೀವು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡ್ರಿ ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳು ದೂರವಾಗಿ ವಿಪರೀತವಾದಂತಹ ಧನಲಾಭ ಇರುತ್ತೆ. ಜೀವನದಲ್ಲಿ ಸೋಲಿರೋದಿಲ್ಲ ಸ್ನೇಹಿತರೆ. ಯಾವಾಗಲೂ ಗೆಲುವಿನ ಹಾದಿಯಲ್ಲಿ ನಿಮ್ಮ ಜೀವನ ಸಾಗ್ತಾ ಇರುತ್ತೆ ಸ್ನೇಹಿತರೆ. ಪೌರ್ಣಮಿ ದಿನ ಲಕ್ಷ್ಮಿಯನ್ನ ನಾವು ಭಕ್ತಿ ಶ್ರದ್ಧೆಯಿಂದ ಆರಾಧಿಸ್ಬೇಕು. ನಾನು ತಿಳಿಸ್ಕೊಟ್ಟಂಗೆ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಸೂರ್ಯೋದಯಕ್ಕೂ ಮುನ್ನವೇ ನೀವು ಹೊಸ್ತಿಲಿಗೆ ಅರಿಶಿಣ ಕುಂಕುಮ ರಂಗೋಲಿಯನ್ನೆಲ್ಲ ಇಟ್ಟು ಕಂಗಳಿಸುವಂತೆ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದ್ರೆ ಈ ಸಮಯದಲ್ಲಿ ಲಕ್ಷ್ಮಿ ಸಂಚಾರ ಇರೋದ್ರಿಂದ ಆ ತಾಯಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ. ಹಾಗೆ ನಿಮ್ಮ ಮನೆಯಲ್ಲಿರುವ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ನೆಲ ಒರೆಸುವಂಥ ನೀರಿಗೆ ಸ್ವಲ್ಪ ಅರಿಶಿಣ ಮತ್ತೆ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಂಡು ನೆಲವನ್ನು ಒರೆಸ್ಕೊಂಡು ಆ ನೀರನ್ನ ಮನೆಯಿಂದ ಹೊರಗಡೆ ಚೆಲ್ಬಿಡಿ ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವಿಟಿ, ಏನೇ ದಾರಿದ್ರ್ಯ ಕಷ್ಟಗಳು, ಕಣ್ಣಿಗೆ ಕಾಣದಂತಹ ಒಂದು ಕೆಟ್ಟ ಕೆಟ್ಟ ಶಕ್ತಿಗಳಿದ್ರೆ ಅದೆಲ್ಲವೂ ಕೂಡ ಹೊರ ಹೋಗುತ್ತೆ. ಹಾಗೆ ಸ್ನೇಹಿತರೆ, ಈ ರೀತಿ ಎಲ್ಲ ಮಾಡ್ಕೊಂಡ ನಂತರ ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಅನಂತರವಾಗಿ ಈ ಒಂದು ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ನಿಮ್ಗೆ ಬೇಕಾಗಿರುವಂಥದ್ದು ಸ್ನೇಹಿತರೆ, ಒಂದು ಗಾಜಿನ ಬೌಲನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಗಾಜಿನ ಬೌಲನ್ನ ತೆಗೆದುಕೊಂಡು ಅದರಲ್ಲಿ ಅಂದರೆ ಅದರ ತುಂಬ ನೀವು ಅಕ್ಕಿಯನ್ನು ಹಾಕ್ಕೊಳ್ಳಿ. ಮನೆಯಲ್ಲಿ ಯಾವ ಅಕ್ಕಿಯನ್ನು ಉಪಯೋಗಿಸ್ತೀರಾ ಅದೇ ಅಕ್ಕಿಯನ್ನು ಹಾಕ್ಕೊಳ್ಬೋದು ಸ್ನೇಹಿತರೆ. ಅಕ್ಕಿಯನ್ನು ಹಾಕ್ಕೊಂಡು ಅದರಲ್ಲಿ ಒಂದು ಪಲಾವ್ ಎಲೆ, ಹಾಗೆಯೇ ಅದರ ಜೊತೆಗೆ ಒಂದು ಸ್ಟಾರ್ ಫ್ಲವರ್ ಅಂತಾರಲ್ವ ಸ್ನೇಹಿತರೆ, ಆ ಒಂದು ಮಸಾಲ ಪದಾರ್ಥ ಏನಿರುತ್ತೆ ಆ ಸ್ಟಾರ್ ಫ್ಲವರನ್ನು ಇಟ್ಕೊಳ್ಳಿ. ಹಾಗೆ ಇದರಲ್ಲಿ ಒಂದು ಐದು ಲವಂಗವನ್ನು ಇಟ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಒಂದೇ ಒಂದು ಚಕ್ಕೆಯನ್ನು ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಅದರ ಜೊತೆಗೆ ಒಂದು ಐದು ಏಲಕ್ಕಿಯನ್ನು ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಒಂದು ಒಂಬತ್ತು ರೂಪಾಯಿ ನಾಣ್ಯವನ್ನು ಇಟ್ಕೊಳ್ಳಿ, ಕಾಯಿನ್ಸ್ಗಳನ್ನ ಇಟ್ಕೊಳ್ಳಿ ಸ್ನೇಹಿತರೆ. ಒಂಬತ್ತಾದರೂ ಇಟ್ಕೊಳ್ಬೋದು, ಇಪ್ಪತ್ತೊಂದು ರೂಪಾಯಿ ಆದರೂ ನೀವು ಇಟ್ಕೊಳ್ಬೋದು ಸ್ನೇಹಿತರೆ. ನಿಮಗೆ ಎಷ್ಟಾಗುತ್ತೆ ಅಷ್ಟನ್ನು ನೀವು ಕಾಯಿನ್ಸ್ಗಳನ್ನ ಇಟ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ನೀವು ಇಟ್ಕೊಳ್ಬೇಕಾಗಿರೋದು. ಇಷ್ಟು ಪದಾರ್ಥಗಳು ಕೂಡ ತುಂಬ ವಿಶೇಷವಾದಂಥದ್ದು. ಯಾಕಂದರೆ ಈ ಚಕ್ಕೆ ಅನ್ನೋದು ಕುಬೇರನಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಕುಬೇರನ ಅನುಗ್ರಹಕ್ಕಾಗಿ ಚಕ್ಕೆಯನ್ನು ಬಳಸ್ತೀವಿ. ಹಾಗೆ ಈ ಪಲಾವ್ ಎಲೆಯ ಒಂದು ಏನು ವಾಸನೆ ಸುವಾಸನೆ ಇದೆ, ಇದು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗೆ ಈ ಪಲಾವ್ ಎಲೆ ಮನೆಯಲ್ಲಿರುವ ನೆಗೆಟಿವಿಟಿಯನ್ನ ಹೋಗ್ಲಾಡ್ಸುತ್ತೆ. ಹಾಗೆ ಏಲಕ್ಕಿ ಅನ್ನೋದು ಹಣವನ್ನ ವೃದ್ಧಿ ಮಾಡುತ್ತೆ ಸ್ನೇಹಿತರೆ, ವಿಪರೀತ ಧನಪ್ರಾಪ್ತಿ ಯೋಗ ಆಗುವಂತೆ ಮಾಡುತ್ತೆ. ಅನಾನಸ್ ಹೂವು ಕೂಡ ಅಷ್ಟೇನೆ ಸ್ನೇಹಿತರೆ, ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರೀತಿಕರವಾದಂಥದ್ದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅನಾನಸ್ ಹೂವು ಅಥವಾ ಏನು ಸ್ಟಾರ್ ಹೂವು ಅಂತ ಏನು ಹೇಳ್ತೀವಿ ಸ್ನೇಹಿತರೆ, ಅದನ್ನು ನೀವು ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ಸ್ನೇಹಿತರೆ ಇನ್ನ ಲವಂಗ, ಲವಂಗ ಅನ್ನೋದು ಸರ್ವಶ್ರೇಷ್ಠವಾದಂಥದ್ದು. ಲವಂಗ ಕೂಡ ಲಕ್ಷ್ಮೀ ದೇವಿಗೆ ಪ್ರೀತಿಕರ. ಲವಂಗದಿಂದ ಹಣಕ್ಕಿಡದಿರುವಂಥ ದಾರಿದ್ರ್ಯ, ನಿಮ್ಗೆ ಏನಾದರೂ ಹಣ ಅಡೆತಡೆ ಆಗ್ತಾ ಇದೆ, ಬರುವಂಥ ಹಣ ಏನೋ ಆದ್ರೂ ಬಂದು ನಿಮ್ಗೆ ಹಣ ಬರ್ತಾ ಇದೆ ಅಂದ್ರೆ ಅಲ್ಲೇ ಏನಾದ್ರೂ ತಡೆಯಾಗಿ ಹಣ ಹಾಗೆ ರಿಟರ್ನ್ ಹೋಗುವಂಥದ್ದು, ಇಲ್ಲ ಏನೋ ಒಂದು ಕಷ್ಟಗಳು ಬಂದ್ಬಿಟ್ಟು ಹಣ ನಿಮ್ ಕೈ ಬಿಟ್ಟು ಹೋಗುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇದೆ ಅಂದ್ರೆ ಅದೆಲ್ಲವೂ ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಲವಂಗಕ್ಕಿದೆ ಸ್ನೇಹಿತರೆ. ಹಾಗಾಗಿ ಈ ಲವಂಗಗಳು ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಅಷ್ಟೇ ಒಂದು ಐದು ಅಥವಾ ಏಳು ಲವಂಗವನ್ನ ಬೆಸ ಸಂಖ್ಯೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಪಲಾವ್ ಎಲೆ ಒಂದು, ಆದ್ರೆ ಸ್ಟಾರ್ ಹೂವು ಒಂದು, ಹಾಗೆ ಚಕ್ಕೆ ಒಂದು, ಇದು ಮಾತ್ರ ಒಂದೊಂದು ಇಟ್ಕೊಂಡ್ರು ನೀವೊಂದು ಏಲಕ್ಕಿ ಏನಿದೆ ಐದು ಇಟ್ಕೋಬೋದು, ಏಳು ಇಟ್ಕೋಬೋದು, ಒಂಬತ್ತು ಇಟ್ಕೊಳ್ಬೋದು. ಲವಂಗನೂ ಅಷ್ಟೇ ಐದು ಇಟ್ಕೊಳ್ಬೋದು, ಏಳು ಇಟ್ಕೊಳ್ಬೋದು, ಒಂಬತ್ತು ಇಟ್ಕೊಳ್ಬೋದು. ಕಾಯಿನ್ಸ್ ಅಷ್ಟೇ ಸ್ನೇಹಿತರೆ ಒಂಬತ್ತು ರೂಪಾಯಿ ಇಟ್ಕೊಳ್ಳಿ, ಇಲ್ಲ ಇಪ್ಪತ್ತೊಂದು ರೂಪಾಯಿ ಇಟ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ಈ ಎಲ್ಲ ಗ್ರಹ ಗತಿಗಳು ಕೂಡ ನಿಮಗೆ ಸರಿಸ್ಥಿತಿ ಬರುತ್ತೆ, ರಾಜ ಕುಬೇರ ಯೋಗ ಬರುತ್ತೆ. ಹಾಗೇನೆ ಖಂಡಿತವಾಗಿ ಶುಕ್ರನ ಅನುಗ್ರಹ ನಿಮಗೆ ಲಭಿಸುತ್ತೆ. ಖಂಡಿತ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹಣ ವೃದ್ಧಿ ಆಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ನಿಮ್ಮ ಜೀವನದಲ್ಲಿ ಚೇತರಿಕೆಯನ್ನ ಕಾಣ್ತಾ ಹೋಗ್ತೀರಾ, ಕಷ್ಟಗಳನ್ನ ದೂರ ಮಾಡ್ಕೊಳ್ತಾ ಹೋಗ್ತೀರಾ ಸ್ನೇಹಿತರೆ. ನಂಬಿಕೆಯಿಂದ ನಾವು ಮಾಡ್ಕೊಳ್ಬೇಕು. ಯಾವುದೇ ಒಂದು ಪರಿಹಾರಗಳನ್ನ ನಾವು ಮಾಡ್ಕೊಳ್ಬೇಕು ಅಂದ್ರೆ ನಂಬಿಕೆ ಮುಖ್ಯವಾಗುತ್ತೆ ಸ್ನೇಹಿತರೆ. ನಾವು ಮಾಡುವಂತ ಪೂಜೆ ಪುನಸ್ಕಾರಗಳು, ಈ ರೀತಿಯಾದಂಥ ತಂತ್ರಗಳು ಖಂಡಿತವಾಗಿ ನಮ್ಮ ಕೈಯನ್ನು ಹಿಡಿಯುತ್ತೆ. ಆದ್ರೂ ಅದರಲ್ಲೂ ನಾವು ಯಾವತ್ತಂದ್ರೆ ಅವತ್ತು ಮಾಡ್ಕೊಳ್ಳೋದ್ಕಿಂತ ಇಂತಹ ಒಂದು ಉತ್ತಮವಾದಂಥ ದಿನಗಳಂದು, ಸರ್ವಶ್ರೇಷ್ಠವಾದಂಥ ದಿನಗಳಂದು ನಾವು ಈ ಪ್ರಕಾರದಲ್ಲಿ ನಾವು ಮಾಡ್ಕೊಳ್ಬೇಕು. ಇವೆಲ್ಲವೂ ಕೂಡ ಲಕ್ಷ್ಮೀ ಕುಬೇರರಿಗೆ ಪ್ರೀತಿಕರವಾದಂಥ ಪದಾರ್ಥಗಳು ಸ್ನೇಹಿತರೆ. ಲಕ್ಷ್ಮೀ ಕುಬೇರರ ಅನುಗ್ರಹ ಕೂಡ ಲಭಿಸುತ್ತೆ. ಸಾಕ್ಷಾತ್ ದೇವಾನು ದೇವತೆಗಳು ನಿಮ್ಮ ಮನೆಗೆ ಧಾವಿಸಿ ಬರ್ತಾರೆ ಸ್ನೇಹಿತರೆ. ಕಷ್ಟಗಳನ್ನ ದೂರ ಮಾಡ್ತಾರೆ. ಜ್ಯೇಷ್ಠ ಪೌರ್ಣಮಿ ಅಂದ್ರೆ ದೇವನ ದೇವತೆಗಳ ಸಂಚಾರವಿರುತ್ತೆ ಈ ದಿನ. ಈ ದಿನ ನಮಗೆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಮಾಡುವಂಥದ್ದು, ಹಾಗೇನೆ ಜಗನ್ನಾಥನನ್ನ ಪೂಜಿಸುವಂಥದ್ದು, ಆಂಜನೇಯನನ್ನ ಪೂಜಿಸೋ ಪೂಜಿಸುವಂಥದ್ದು, ಹಾಗೆ ಶನೇಶ್ವರನನ್ನ ಆರಾಧನೆ ಮಾಡೋದ್ರಿಂದ ಸ್ನೇಹಿತರೆ ಖಂಡಿತ ನಮಗಿರುವ ಸಮಸ್ಯೆಗಳು ದೂರವಾಗುತ್ತೆ. ಮುಖ್ಯವಾಗಿ ಗ್ರಹ ದೋಷಗಳು ದೂರವಾಗುತ್ತೆ, ಜಾತಕದಲ್ಲಿರುವಂಥ ದೋಷಗಳು ಕೂಡ ದೂರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಕಷ್ಟಗಳು ದೂರ ಆಯಿತು ಅಂದ್ರೆ ಮುಂಬರುವಂಥ ದಿನಗಳೆಲ್ಲವೂ ಕೂಡ ಸುಖಕರವಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ. ನೀವು ದುಡ್ದಂಥ ಹಣ ಕೂಡ ನಿಮ್ಮ ಕೈಯಲ್ಲಿ ನಿಲ್ತಾ ಬರುತ್ತೆ. ದಿನದಿಂದ ದಿನಕ್ಕೆ ನೀವು ನೋಡ್ತಾ ಹೋಗ್ತೀರಾ, ಒಂದು ಐದರಿಂದ ಆರು ಏಳು ದಿನಗಳಲ್ಲೇ ನಿಮಗೆ ಬದಲಾವಣೆ ಗೊತ್ತಾಗ್ತಾ ಹೋಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಯಾವ ಮಟ್ಟಿನ ಪಾಸಿಟಿವಿಟಿ ಇರುತ್ತೆ, ಆ ಮನೆಯಲ್ಲಿ ಲಕ್ಷ್ಮಿ ಇತ್ತು ಅಂದ್ರೆ ಮನೆ ಕಳೆಗಟ್ಟುತ್ತೆ ಅಂತಾನೆ ಹೇಳಲಾಗುತ್ತೆ. ನಿಮ್ಮಲ್ಲಿರುವಂಥ ಸೋಮಾರಿತನಗಳು ಕೂಡ ನಿವಾರಣೆ ಆಗುತ್ತೆ, ನಿಮ್ಗೆ ಬಂದಿರುವ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಎಲ್ಲವೂ ಒಳಿತನ್ನ ನೀವು ನೋಡ್ಕೊಳ್ತಾ ಹೋಗ್ತೀರಾ ಸ್ನೇಹಿತರೆ. ಹಾಗಾಗಿ ಈ ಒಂದು ಬಟ್ಟಲಲ್ಲಿ ನೀವು ಇಷ್ಟು ಪದಾರ್ಥಗಳನ್ನ ಇಡಬೇಕಾಗುತ್ತೆ. ಹಾಗೆ ಇದನ್ನ ಎಷ್ಟು ದಿನಗಳ ಕಾಲ ನೀವು ಇಡಬೇಕು ಅಂತ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ನಲವತ್ತೆಂಟು ದಿನಗಳ ಕಾಲ ನೀವು ಇದನ್ನ ಇಡಬೇಕು. ಸಂಕಲ್ಪ ಮಾಡಿಕೊಂಡು ನಲವತ್ತೆಂಟು ದಿನಗಳ ಕಾಲ ನೀವು ಇದನ್ನ ಇಡಲೇಬೇಕಾಗುತ್ತೆ ಸ್ನೇಹಿತರೆ. ಇದನ್ನ ಇಟ್ಟ ನಂತರ ಇದನ್ನ ಏನ್ ಮಾಡ್ಬೇಕು ಅನ್ನೋ ಒಂದು ಪ್ರಶ್ನೆ ನಿಮ್ಗೆ ಕಾಡುತ್ತೆ ಸ್ನೇಹಿತರೆ. ಏನು ಮಾಡ್ಬೇಕಾಗಿಲ್ಲ ಸ್ನೇಹಿತರೆ, ಇದರಲ್ಲಿರುವಂಥ ಮಸಾಲ ಪದಾರ್ಥಗಳೆಲ್ಲ ಏನಿದೆ ಸ್ನೇಹಿತರೆ, ಇದನ್ನ ತೆಗೆದುಕೊಂಡೋಗಿ ಹಸಿರು ಗಿಡದಲ್ಲ ಹಾಕ್ಬೇಕು. ಆ ಅಕ್ಕಿ ಏನಿದೆ ನೋಡಿ ಸ್ನೇಹಿತರೆ, ಈ ಅಕ್ಕಿಯನ್ನ ನೀವು ಆಹಾರ ನೀವೇನು ಅಕ್ಕಿ ಡಬ್ಬ ಇಟ್ಕೋತೀರಾ ನೋಡಿ, ಅದರಲ್ಲಿ ಹಾಕೊಳ್ಳಿ ಸ್ನೇಹಿತರೆ. ಹಾಗೇನೆ ಆ ಒಂಬತ್ತು ರೂಪಾಯಿ ನಾಣ್ಯವನ್ನ ನೀವೇನಾದ್ರೂ ಸತ್ಕಾರ್ಯಕ್ಕೆ ಬಳಸ್ಕೊಳ್ಬೋದು. ನೀವು ಪೂಜಾ ಸಾಮಗ್ರಿಗಳನ್ನ ತರೋದಕ್ಕೂ ಬಳಸ್ಕೊಳ್ಬೋದು, ಅಥವಾ ಯಾವ್ದಾದ್ರು ದೇವಾಲಯದ ಉಂಡಿಗೆ ಕೂಡ ಹಾಕಿದ್ರು ಕೂಡ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಸಿದ್ಧಿಸುತ್ತೆ ಸ್ನೇಹಿತರೆ. ಖಂಡಿತ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ, ಹಣದ ವೃದ್ಧಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ ದೇವಾನು ದೇವತೆಗಳ ಅನುಗ್ರಹ ಕೂಡ ನಿಮ್ಗೆ ಲಭಿಸುತ್ತೆ. ಸತ್ಕಾರ್ಯಗಳಿಗೆ ಈ ಹಣವನ್ನ ಬಳಸ್ಕೊಳ್ಳಿ ಸ್ನೇಹಿತರೆ, ಎಲ್ಲ ಒಳಿತನ್ನ ಕಾಣ್ತೀರಾ. ಹಾಗೆ ಈ ಒಂದು ಪರಿಹಾರವನ್ನ ನೀವು ಮತ್ತೆ ಮತ್ತೆ ಮಾಡ್ಕೊಳ್ಬೋದು. ನಲವತ್ತೆಂಟು ದಿನ ಆದ್ಮೇಲೆ ಮತ್ತೆ ಇನ್ನೊಮ್ಮೆ ಮಾಡ್ಕೊಳ್ಳಿ, ಇನ್ನಷ್ಟು ಒಳ್ಳೊಳ್ಳೆ ಲಾಭವನ್ನ ನೀವು ಪಡೆದುಕೊಳ್ತೀರಾ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ಹೊಸಬರಾಗಿದ್ರೆ ಈ ವಿಡಿಯೋಗೆ ಈ ವಿಡಿಯೋವನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಒಳ್ಳೊಳ್ಳೆ ಮಾಹಿತಿಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.